ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಪುರಸಭೆಯಲ್ಲಿ ಅಧ್ಯಕ್ಷರ ಮೇಲೆ ಆರೋಪಿಸಿ ಕೆಲ ಪುರಸಭೆ ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ರು. ಇದರಲ್ಲಿ 15ನೇ ವಾರ್ಡಿನ ಸದಸ್ಯರಾದ ಜಾಫರ್ ಖಾನ್ ಪಠಾಣ್ ಅವರ ಮೇಲೂ ಕೆಲವು ಆರೋಪಗಳು ಬಂದಿದ್ವು. ಅದಕ್ಕೆ ಸಂಬಂಧಿಸಿದಂತೆ ಜಾಫರ್ ಖಾನ್ ಪಠಾಣ್ ಅವರು ರೈತ ಧ್ವನಿಯೊಂದಿಗೆ ಮಾತನಾಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಶ್ರೀಕಾಂತ್ ಬಳ್ಳಪ್ಪನವರು, ಅಕ್ಕಿ ದಯಾನಂದ ಅಕ್ಕಿಯವರು, ಸುಲೇಮಾನ್ ತರಲಕಟ್ಟೆ, ಕೆಲವು ನಾಲ್ಕು ಸದಸ್ಯರು ಸೇರಿ ಸೋಮವಾರ ದಿವಸ ನಮ್ಮ ಪುರಸಭೆಯಲ್ಲಿ ಒಂದು ವಿಶೇಷ ಸಭೆ ಇತ್ತು. ಆ ವಿಶೇಷ ಸಭೆಯಲ್ಲಿ ಮಾನ್ಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಕಾಂತ್ ಬಳ್ಳಪ್ಪನವರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಅವರು ಗುಂಡಾವರ್ತನೆ ಮಾಡಿದ್ದಾರೆ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಹೇಳ್ಬೇಕಂದ್ರೆ ಗುಂಡಾವರ್ತನೆ ನಾನು ಮಾಡಿಲ್ಲ, ಅವರೇ ಮಾಡಿದ್ದಾರೆ. ಆಕ್ಚುಲಿ ಶ್ರೀಕಾಂತ್ ಬಳ್ಳಪ್ಪನವರು, ಅಕ್ಕಿ ದಯಾನಂದ ಅಕ್ಕಿಯವರು, ಸುಲೇಮಾನ್ ತರಲಕಟ್ಟೆ, ಕೆಲವು ನಾಲ್ಕು ಸದಸ್ಯರು ಸೇರಿ ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ದಬ್ಬಾಳಿಕೆ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ಅವತ್ತ ವಿಶೇಷ ಸಭೆಯಲ್ಲಿ ಅವರು ನಮ್ಮ ಮುಖ್ಯಾಧಿಕಾರಿಗಳಾದಂತಹ ಶ್ರೀ ಮಲ್ಲೇಶ್ ಅವರು, ನಮ್ಮ ಪುರಸಭೆ ಸದಸ್ಯರು ಸುಭಾಷ್ ಚವ್ಹಾಣ್ ಅವರು ಪೋತಿಯಾಗಿದ್ದರಿಂದ ಅವರದ ಮೌನಾಚರಣೆ ಒಂದು ನಿಮಿಷ ಆಚರಣೆ ಮಾಡೋಣ ಅಂತ ಹೇಳಿದ್ದಕ್ಕೆ ಅದಕ್ಕೆ ವಿರೋಧ ಮಾಡಿದ್ರು. ಶ್ರೀಕಾಂತ್ ಬಳ್ಳಪ್ಪನವರು ವಿರೋಧ ಮಾಡಿದ್ರು. ವಿಷಯ ಪಟ್ಟಿದಾಗ ಇಲ್ಲ ಇದು, ಇದ್ಯಾಕೆ ನೀವು ಮಾಡ್ತೀರಿ ಅಂತ ಹೇಳಿ ವಿರೋಧ ಮಾಡಿದ್ರು. ನಾವು ವಿಷಯ ಪಟ್ಟಿ ಇಡಕ್ ಬರಂಗಿಲ್ಲ ಅಂತ ನಮ್ದು ವಾದ. ಈ ವಿಷಯ ಪಟ್ಟಿನಾಗ ಅದನ್ನ ಹಾಕಕ್ ಬರಂಗಿಲ್ಲ, ಇದನ್ನೇನೈತಲ್ಲ ಮೌನಾಚರಣೆ ನಮ್ಮ ಮನಸ್ಸಿಂದ ನಾವು ಮಾಡ್ಬೇಕು, ಅದಕ್ಕೇನ ಅವಶ್ಯಕತೆ ಇಲ್ಲ ಅಂತ ಮಾನ್ಯ ಮುಖ್ಯಾಧಿಕಾರಿಗಳು ತಿಳಿಸಿ ಹೇಳಿದ್ರು. ತಿಳಿಸಿ ಹೇಳಿದ್ಮೇಲೆ ಆ ವಿಷಯ ಬಿಟ್ಟು ಮತ್ತೆ ಇತರೆ ವಿಷಯಗಳನ್ನು ತೆಗೆದ್ರು ಅವರು ಶ್ರೀಕಾಂತ್ ಬಳ್ಳಪ್ಪನವರು. ವಿಷಯ ಮಾನ್ಯ ವಿಶೇಷ ಸಭೆ ಒಳಗೆ ಏನೋ ವಿಷಯಗಳು ಇದ್ವು, ಅದನ್ನ ಚರ್ಚೆ ಮಾಡೋದು ಬಿಟ್ಟು ಬೇರೆ ಬೇರೆ ವಿಷಯಕ್ಕೆ ಹೋದ್ರು. ಕನಿಷ್ಠ ಒಂದು 10ರಿಂದ 15 ನಿಮಿಷ ಬೇರೆ ವಿಷಯ ಮಾತಾಡಿದರು. ಸಿದ್ಧಾರ್ಥ ಗೌಡರ ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ, ಅವರು ಅಧ್ಯಕ್ಷತೆ ಒಳಗೆ ಏನು ನಡೆದು, ಇದೆಲ್ಲ ಒಂದು 10-15 ನಿಮಿಷ ಅವರು ಮಾತಾಡಿದರು. ತದನಂತರ ನಾನು ಎದ್ದು ಇದ್ದ ಹಳೇದು ಮಾಡ್ತಿರೋ ಏನ ಸಭೆ ಮಾಡ್ತಿರೋ ಅಂತ ಒಂದ ಒಂದು ಕ್ವಶನ್ ಕೇಳಿದೆ ನಾನು. ಒಂದ ಕ್ವಶನ್ ಕೇಳಿದಕ್ಕೆ ನಾಲ್ಕು ಸದಸ್ಯರು ಸೇರಿ ಏ ನೀ ಕುಂದ್ರಲೆ ಅಂತ ಹೇಳಿ ಅಂದ್ರು ನನಗೆ. ನಾ ಕುಂದ್ರಲೆ ಅನ್ನತ್ಲೆ ನೀನು ನನ್ಗೆ ಯಾಕೆ ಕುಂದ್ರ ಅಂತ ಹೇಳ್ತಿಪ್ಪ, ನೀ ದೊಡ್ಡ ಗಾಮ ಅನ್ನೋ ಅಂತ ಹೇಳಿದ್ದೆ ನಾನು ಕರೆ. ಇದನ್ನೊಂದು ಬಿಟ್ಟು ಅವರು ಬಾಟ್ಲಿ ತಗೊಂಡು ಟೇಬಲ್ ಮ್ಯಾಗ ಬೀಸಿ ಹೋದ್ರು. ಹೋಗದ್ಮೇಲೆ ನೀರು ಹರಡುತ್ತೆ ಮುನ್ಸಿಪಾಲ್ಟಿ ಒಳಗೆ. ಹರದ್ಮೇಲೆ ನೀನ್ಪ ಹೊಡಿತೀಯ, ದಾದಾಗಿರಿ ಮಾಡ್ತೀಯ, ನಡಿಯೋ ಹೊರಗೆ ಹೊಡಿ ನಡಿ ಅಂತ ನಾನು ಹೇಳಿದೆ. ಅದನ್ನ ಬಿಟ್ರೆ ಬೇರೆ ಅವ್ರು ನಮ್ಮ ನಡುವೆ ಯಾವ ಆತಂಕ ಆಗಿಲ್ಲ. ಅವರು ವಿನಾಕಾರಣ ನನ್ನ ಮೇಲೆ ಆರೋಪ ಮಾಡಂತಿದ್ದಾರೆ. ಆರೋಪ ಮಾಡಕ್ಕೆ ಕಾರಣ ಏನಂದ್ರೆ, ಅವರು ಅಧ್ಯಕ್ಷತೆ ಇದ್ದ ಹೊತ್ನಾಗ ಅವರು ಅವಿಶ್ವಾಸ ಆಗಿದಾರೆ. ನಮ್ ಕಡೆಯಿಂದ ಅವಿಶ್ವಾಸ ಆಗ್ಯಾರ ಅವ್ರು. ಅವಿಶ್ವಾಸ ಆಗಿದ್ದ ಇನ್ನೂವರೆಗೆ ಸಹನೆ ಮಾಡ್ಕೊಳಕ್ ಆಗಂಗಿಲ್ಲ ಅವರಿಗೆ.
ಮಾನಸಿಕವಾಗಿ ಅಸ್ವಸ್ಥ ಆಗಿದ್ದಾರೆ, ಏನೋ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಧ್ಯಕ್ಷರು ರಬ್ಬರ್ ಸ್ಟಾಂಪ್ ಅಂತ ಹೇಳ್ತಾರ, ಇನ್ನೊಂದು ರೀತಿನಾಗ ಏನ್ ಹೇಳ್ತಾರ, ಇಲ್ಲ ಅವ್ರ ಏಕಪಕ್ಷವಾಗಿ ನಿರ್ಣಯ ತಗೊಂತಾರ ಅಂತಾರ. ಇದು ಹಾಸ್ಯಾಸ್ಪದ ಅಲ್ಲನ್ರಿ? ಅವ್ರ ಹೇಳ್ತಾರ ಏನಂತ, ರಬ್ಬರ್ ಸ್ಟಾಂಪ್ ಅಂತ ಅವ್ರ ಹೇಳ್ತಾರ. ಆಮೇಲೆ ಅವ್ರ ಏಕಪಕ್ಷವಾಗಿ ನಿರ್ಣಯ ತಗೊಂತಾರ ಅಂತ ಅವ್ರ ಹೇಳ್ತಾರ. ಇವರೆಲ್ಲ ಒಬ್ಬ ಅಧ್ಯಕ್ಷರ ಮ್ಯಾಗೆ ಆರೋಪ ಮಾಡ ಅಂತಾರ. ಹೌದು, ಅವರು ಸ್ವಪಕ್ಷದವರು, ಅದೇ ಪಕ್ಷದಾಗ ಅವರು ಬಿಜೆಪಿ. ಅವು ಇವರು ಕಾಂಗ್ರೆಸ್ ಅವರು ಕೂಡ ಸೇರಿ ಅವರು ಅವರಿಗೆ ವಿರೋಧ ಮಾಡ ಅಂತಾರ. ವಿರೋಧ ಪಕ್ಷ ಅವ್ರು ಮಾಡ್ತಾರಲ್ಲ, ಆ ಟೈಪ್ ಮಾಡ ಅಂತಾರ. ಆಮೇಲೆ ಇನ್ನೊಂದ್ ಏನ್ರಿ ಅಂದ್ರೆ, ಈಗ ಅವರು ಅವಿಶ್ವಾಸ ಆದ್ರಲ್ಲ, ಆಗಿದ್ದ ಅವ್ರಿಗೆ ಇನ್ನೂರಿಗೆ ಸಹನೆ ಮಾಡ್ಕೊಳಂಗಿಲ್ಲ, ಏನೇನೋ ಹೇಳ್ತಾರ. ಇಷ್ಟು ಮಾತ್ರ ನನ್ನ ಆರೋಪ ಬಗ್ಗೆ ಸಹ ಹೇಳ್ತೇನೆ. ಇನ್ನೊಂದು ಹೇಳ್ಬೇಕಂದ್ರೆ, ಅವರು ಕಾಂಟ್ರಾಕ್ಟರ್ ಬೇರೆ ಹೆಸರಲ್ಲೇ ಕೆಲಸ ಮಾಡ್ತಾರ ಜಾಫರ್ ಪಠಾಣ್ ಅಂತ ಹೇಳ್ತಾರ. ಅದು ಸಾಬೀತು ಮಾಡನ್ರಿ. ನಾನು ಗುತ್ತಿಗೆದಾರ ಅಲ್ಲ. ಈಗ ನಾನು ಗುತ್ತಿಗೆದಾರ ಆದ್ರೆ ನನ್ನ ಹೆಸರು ಬಿಲ್ ತಗೋಬೋದೇನ್ರಿ? ನಾನು ಒಬ್ಬ ಸದಸ್ಯ, ಬಿಲ್ ತಗೊಳಕ್ ಆಗಂಗಿಲ್ಲ. ಅವು ಸುಳ್ಳು ಆರೋಪ, ಇದಕ್ಕೆ ಸತ್ಯಕ್ಕೆ ದೂರದಿದ್ದು ಇದು ಸುಳ್ಳು ಆರೋಪ ಮಾಡಂತಾರ. ಹಂಗೇನ್ರ ಅವರು ಸಾಬೀತ್ ಮಾಡಿ ತೋರಿಸನ್ರಿ. ನಾನ ಕಾಂಟ್ರಾಕ್ಟರ್, ನಾನ ಕೆಲಸ ಮಾಡಂತೀನಿ ಅಂತ ಸಾಬೀತ್ ಮಾಡಿ ತೋರಿಸ್ಲಿ ಅವ್ರು. ಆಮೇಲೆ ಬಿಲ್ಲುಗಳು ಹೆಚ್ಚಿಗೆ ಆಗ್ತಾವ ಅಂತ ಹೇಳ್ತಾರ. ಈಗೇನ ಅವ್ರೇನ್ ಕಾಂಟ್ರಾಕ್ಟರ್ ಅದಾರಲ್ರಿ, ಈಗೇನ ಖಾನ್ ಎಲೆಕ್ಟ್ರಿಕಲ್ ಅಂತ ಹೇಳಿ ಕೆಲಸ ಮಾಡಂತಾರ. ಅವರು ಒಂದ್ ಮೋಟರ್ಗೆ ಏನ್ ಬಿಲ್ ತಗೊಳಂತಾರ, ಇದ್ರಕ್ಕಿಂತ ಹೆಚ್ಚಿಗೆ ಅವ್ರ ಅಧ್ಯಕ್ಷತೆ ಒಳಗ ಬಿಲ್ ಮಾಡ್ಯಾರ ಅವ್ರು. ಇವರು 15-16 ಸಾವಿರ ರೂಪಾಯಿ ಬಿಲ್ ಮಾಡ್ಯಾರ ಅಂದ್ರೆ ಅವ್ರು 26, 27,000 ರೂಪಾಯಿ ಬಿಲ್ ಮಾಡ್ಯಾರ. ಮತ್ತ ಅವಾಗ ಇಲ್ದಕ್ಕ ಇಲ್ದಕ್ಕ ನೀವು ಟ್ಯಾಲಿ ಮಾಡಿ ನೋಡ್ರಿ, ನೀವು ಗೊತ್ತಾಕತಿ. ಮತ್ತ ಅವ್ರದ್ದು ಏನಾದ್ರ ಕೈವಾಡ ಇತ್ತು, ನಿಮ್ಗೂ ಸ್ವಲ್ಪ ಗೊತ್ತಾಕತಿ.
ಓಕೆ.